ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ ರಾಜೇಶ್, KVR Talksಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಈ ಕ್ಯಾಪಿಟಲ್ ಗೇನ್ಸ್ ಬಗ್ಗೆ ಚರ್ಚೆ ಮಾಡಿದ್ವಿ. ಈಗ ಕ್ಯಾಪಿಟಲ್ ಗೇನ್ಸ್ ಬಗ್ಗೆ ಚರ್ಚೆ ಆಯಿತು. ಅದರಲ್ಲಿರುವಂತಹ ಚಿಕ್ಕ ಚಿಕ್ಕ ಅಂಶಗಳು ಬಟ್ ಬಹಳ ಇಂಪಾರ್ಟೆಂಟ್. ಯಾಕೆಂತಂದರೆ ಅವುಗಳಲ್ಲಿ ತಪ್ಪಾದರೆ ನೀವು ಬಹಳ ದೊಡ್ಡ ಬೆಲೆ ತೆರಬೇಕಾಗತ್ತೆ. ಆಮೇಲಿಂದ ಬಹಳಷ್ಟು ಸಲ ಎಷ್ಟೇ ಕಷ್ಟಪಟ್ಟರು ಕೂಡ ಅದನ್ನು ನೀವು ಸರಿಪಡಿಸ್ಕೊಳ್ಳೋಕ್ಕಾಗೋದಿಲ್ಲ. ಆ ರೀತಿಯ ಒಂದು ಚಿಕ್ಕ ಚಿಕ್ಕ ಅಂಶಗಳನ್ನು ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಇನ್ನು ಒಮ್ಮೆ ಒಬ್ಬರು ಆಸ್ತಿ ಮಾರಾಟ ಮಾಡೋಕ್ಕೆ ನಿಶ್ಚಯ ಆಯಿತು ಅಂತಂದರೆ ಮಾರಾಟಗಾರರು, ಖರೀದಿದಾರರು ಅವರಿಬ್ಬರ ಜವಾಬ್ದಾರಿಗಳೇನಪ್ಪ ಅಂತಂದರೆ, ಮೊದಲನೇದಾಗಿ ಅವರಿಬ್ಬರೂ ಕೂಡ ಅವರ ವಕೀಲರು ಮತ್ತು ಆಡಿಟರ್ ಹತ್ರ ಹೋಗಬೇಕಾಗತ್ತೆ. ಸಂಬಂಧಪಟ್ಟ ಕಾನೂನಿನ ಬಗ್ಗೆ ಅರಿವನ್ನು ಪಡ್ಕೋಬೇಕಾಗುತ್ತೆ ಮತ್ತು ಆಡಿಟರ್ ಹತ್ರ ಲೆಕ್ಕಾಚಾರ ಮಾಡ್ಕೋಬೇಕಾಗುತ್ತೆ. ಮೊದಲನೇದಾಗಿ ಇದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಾ, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನಾ, ಮತ್ತು ತೆರಿಗೆ ಬರುತ್ತಾ, ಹಾಗಾದರೆ ತೆರಿಗೆ ಬಂದರೆ ಹೇಗೆ ಮಾಡಬೇಕು, ಮತ್ತು ಈ ಒಂದು ನಿಟ್ಟಿನಲ್ಲಿ ಆ ದಾಖಲೆಯಲ್ಲಿ ದಾಖಲಿಸಬಹುದಾದ ಅಂಶಗಳು ಯಾವ್ಯಾವುದು ಅನ್ನೋದು ಬಹಳ ಮುಖ್ಯವಾಗ್ತಾ ಹೋಗ್ತವೆ. ಯಾಕೆಂತಂದ್ರೆ ನಾನು ಈಗಾಗಲೇ ಹೇಳಿದಾಗ ಜಾಯಿಂಟ್ ಪ್ರಾಪರ್ಟಿ ಇದ್ರೆ, ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಇದ್ರೆ, ನೀವು ಹಕ್ಕಿರುವಂತ ಎಲ್ಲ ವ್ಯಕ್ತಿಗಳನ್ನ ಅಲ್ಲಿ ಸೇರಿಸಿದಾಗ ಏನಾಗುತ್ತೆ, ನಿಮಗೆ ಆದಾಯ ತೆರಿಗೆ ಇಲಾಖೆಯಿಂದ ಹಲವಾರು ನಿಮಗೆ ಒಂದು ಅನುಕೂಲಗಳು ಸಿಗ್ತಾ ಹೋಗ್ತವೆ. ಇನ್ನು ಒಮ್ಮೆ ನೀವು ಚರ್ಚೆ ಮಾಡಿದ ನಂತರ ಕ್ಲಾರಿಟಿ ಇದೆ ಅಂತ ಆದ ತಕ್ಷಣನೇ ಮೊದಲನೇದಾಗಿ ಬರುವಂತಹ ಅಂಶ ಏನಪ್ಪಾ ಅಂತಂದ್ರೆ TDS. ನಾನು ಬಹಳಷ್ಟು ಸರಿ ಹಿಂದೆ ಹೇಳಿದ್ದೀನಿ, ಈಗಲೂ ಕೂಡ ಬಹಳ ಜನಕ್ಕೆ ಏನಪ್ಪಾ ಅಂತಂದ್ರೆ TDS ಅಂದ್ರೆ ಲಾಸು, ನಾನ್ಯಾಕೆ ಸರ್ ಕಟ್ಟಬೇಕು ಅಂತ ಮಾರಾಟಗಾರರು ಹೇಳ್ತಾರೆ. ಹಾಗಿಲ್ಲ, ಕಾನೂನಿನ ಪ್ರಕಾರ ಏನಪ್ಪಾ ಅಂತಂದ್ರೆ ನಿಮ್ಮ ಆಸ್ತಿಯ ವ್ಯವಹಾರ 50 ಲಕ್ಷ ದಾಟಿದೆ ಅಂತಾದ್ರೆ ಯಾರು ಖರೀದಿ ಮಾಡ್ತಾರೆ ಅವರ ಜವಾಬ್ದಾರಿ ಆಗುತ್ತೆ. 1% ಶೇಕಡ ಅಷ್ಟು ಮೊತ್ತವನ್ನು ಅವ್ರೇನ್ ಮಾಡ್ಬೇಕಾಗತ್ತೆ, ನಿಮಗೆ ಕೊಡುವಂತಹ ಮೊತ್ತದಿಂದ ಕಡಿತಗೊಳಿಸಿ ಇನ್ಕಮ್ ಟ್ಯಾಕ್ಸ್ ಇಲಾಖೆಗೆ ಆನ್ಲೈನ್ ಅಲ್ಲಿ ನಿಮ್ಮ ಪ್ಯಾನ್ ನಂಬರ್ಗೆ ಡೆಪಾಸಿಟ್ ಮಾಡಬೇಕಾಗುತ್ತೆ. ಇದು ಅಡ್ವಾನ್ಸ್ ಟ್ಯಾಕ್ಸ್ ತರ ಹೋಗಿ ಕುತ್ಕೊಳ್ಳುತ್ತೆ. ಅದು ಖಂಡಿತವಾಗ್ಲೂ ನಿಮಗೆ ಲಾಸ್ ಅಲ್ಲ. ನೀವು ಮುಂದೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿದಾಗ ನೀವು ಲೆಕ್ಕಾಚಾರ ಕೊಟ್ಟಾಗ ನಿಮಗೆ ತೆರಿಗೆ ಬಂದ್ರೆ ಅದಕ್ಕೆ ಇದು ಅಡ್ಜಸ್ಟ್ ಆಗುತ್ತೆ, ಇಲ್ಲ ಅಂತಂದ್ರೆ ರೀಫಂಡ್ ಬರುತ್ತೆ. ಇನ್ನು TDS ಮಾಡಬೇಕಾದ್ರೆ ನೀವು ಗಮನಿಸಬೇಕಾದ ಅಂಶಗಳು ಯಾವ್ದಪ್ಪ ಅಂತಂದ್ರೆ, ಮೊದಲನೇದಾಗಿ ಇದು ಖರೀದಿದಾರರ ಜವಾಬ್ದಾರಿ ಆಗುತ್ತೆ. ಖರೀದಿದಾರರು ಅವರ ಇನ್ಕಮ್ ಟ್ಯಾಕ್ಸ್ ಲಾಗಿನ್ ಅಲ್ಲಿ ಹೋಗಿ ಈ ಫಾರ್ಮ್ 26QB ಅನ್ನೋ ಒಂದು ಫಾರಂ ನಲ್ಲಿ ಟ್ಯಾಕ್ಸ್ ನ ಪೇ ಮಾಡಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಏನಪ್ಪಾ ಅಂತಂದ್ರೆ ಈ ಮಾರಾಟಗಾರರು ಇರ್ತಾರೆ, ಕೆಲವು ಸಲ ಒಬ್ಬರಿಗಿಂತ ಜಾಸ್ತಿ ಇರ್ತಾರೆ. ಅವರಿಗಿರುವಂತಹ ಆಯ್ಕೆಗಳೇನಪ್ಪಾ ಅಂತಂದ್ರೆ ಈ TDS ಮೊತ್ತವನ್ನ ಯಾರೋ ಒಬ್ರು ಪಡ್ಕೋಬಹುದು ಅಂತಂದ್ರೆ ಎಲ್ಲಾ ಮೊತ್ತನ ನನಗೆ ಕೊಡಿ, ಹಣನೂ ಬೇಕಾದ್ರೆ ನನಗೆ ಕೊಡಿ, ಬಟ್ ನಾವು ಇನ್ಕಮ್ ಟ್ಯಾಕ್ಸ್ಗೆ ನಾವು ಸಪರೇಟ್ ಆಗಿ ಲೆಕ್ಕ ತೋರಿಸ್ಕೋತೀವಿ ಅಂತಂದ್ರೆ ಅದು ಪರ್ಮಿಸಬಲ್. ಇಲ್ಲ ನೀವು ಹಣನ ಹಂಚಿಕೆ ಮಾಡ್ತಾ ಹೋಗಿ TDSನು ಹಾಗೆ ಎಲ್ಲಾ ವ್ಯಕ್ತಿಗಳಿಗೂ ಹಂಚಿಕೆ ಮಾಡಿ ಅಂದ್ರೂ ಕೂಡ ಓಕೆ ಆಗುತ್ತೆ. ಇಲ್ಲ ಹಣನ ಹಂಚಿಕೆ ಮಾಡಿ TDS ಎಲ್ಲ ನನಗೆ ಕೊಡಿ, ಅವ್ರಿಗೆಲ್ಲ ಟ್ಯಾಕ್ಸ್ ಬರೋದಿಲ್ಲ ಅಂತಂದ್ರೂ ಕೂಡ ಓಕೆ ಆಗುತ್ತೆ. ಇದು ಯಾವ ಆಯ್ಕೆನಲ್ಲಿ ಬೇಕಾದರೂ ಆಗ್ಬೋದು. ಯಾಕೆಂತಂದ್ರೆ ಆದಾಯ ತೆರಿಗೆ ಇಲಾಖೆ ಅವಶ್ಯಕತೆ ಏನಪ್ಪಾ ಅಂತಂದ್ರೆ ಯಾವ ಯಾವ ವ್ಯವಹಾರಗಳಾಗತ್ತೆ ಅದರಲ್ಲಿ ಆದಾಯ ತೆರಿಗೆ ಬರಬೇಕು ಅಂತಂದ್ರೆ ಅದಕ್ಕೆ ಮಾಹಿತಿ ಬೇಕೇ ವಿನಃ ಯಾರು ಹೇಗೆ ತಗೋತಾರೆ ಅನ್ನೋದು ಅವರು ಚರ್ಚೆ ಮಾಡಲ್ಲ. ಯಾಕೆಂದ್ರೆ ನೀವು ಮತ್ತೆ IT return file ಮಾಡಿದಾಗ ಏನಾಗುತ್ತೆ, ಅದ್ರ ಬಗ್ಗೆ ನೀವೆಲ್ಲ ಮಾಹಿತಿ ಕೊಡ್ತೀರಾ. ಹಾಗಾಗಿ ಸರಿಯಾದ ಮಾಹಿತಿ ಕೊಡಬೇಕಾಗುತ್ತೆ, ಸರಿಯಾದ ಲೆಕ್ಕಾಚಾರ ಮಾಡಬೇಕಾಗುತ್ತೆ. ಮೊದಲು ನಿಮ್ಮ ಜುಟ್ಟು ಹಿಡ್ಕೊಳ್ಳೋದನ್ನ ನೋಡ್ತಾರೆ TDS ಮೂಲಕ. ಒನ್ಸ್ ಜುಟ್ಟು ಬಂತು ಅಂತಂದ್ರೆ ನಿಮ್ಮ ಹತ್ರ ಹೇಗೆ ತೆರಿಗೆ ವಸೂಲು ಮಾಡಬೇಕು ಅನ್ನೋದು ಕಾನೂನಿಗೆ ಗೊತ್ತಿದೆ, ಇಲಾಖೆಗೆ ಗೊತ್ತಿದೆ. ಇನ್ನು ಖರೀದಿದಾರರು ಕೂಡ ಅದೇ ಆಯ್ಕೆಗಳಿದೆ. ಕೆಲವು ಬಾರಿ ಹಲವಾರು ಖರೀದಿದಾರ ಇರ್ತಾರೆ, ಅಂದ್ರೆ ತಂದೆ, ಮಗ, ಗಂಡ, ಹೆಂಡತಿ, ಮಕ್ಕಳು, ಒಂದಿಬ್ರು ಮೂರು ಜನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇರ್ತಾರೆ. ಅಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ಖರೀದಿದಾರರು ಒಬ್ಬರೇ ಬೇಕಾದ್ರೆ TDS ಕಟ್ಟಬಹುದು ಮಾರಾಟಗಾರರಿಗೆ, ಅಥವಾ ಪ್ರತಿಯೊಬ್ಬ ಖರೀದಿದಾರನು ಕೂಡ ಅವರ ಅಕೌಂಟ್ ಇಂದ TDS ಕಟ್ಬೋದು. ಇದು ಯಾಕೆ ಮುಖ್ಯಪ್ಪ ಅಂತಂದ್ರೆ ನಾನು ಈಗಾಗಲೇ ಹೇಳ್ದಿರೋ ಹಾಗೆ ಫಾರ್ಮ್ 26QB ಅನ್ನೋದನ್ನ ನೀವು ಫಿಲಪ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದ್ರೆ ಅದರಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀರಾ. ಒಂದು, ಯಾರು ಮಾರಾಟ ಮಾಡ್ತಾ ಇದ್ದಾರೆ, ಯಾರು ಖರೀದಿ ಮಾಡ್ತಾ ಇದ್ದಾರೆ, ಆಮೇಲಿಂದ ಎಲ್ಲಿ ಈ ಆಸ್ತಿ ಇದೆ ಅದರ ವಿಳಾಸ ಇರ್ಬೋದು, ಅದಕ್ಕೆ ಎಷ್ಟು ಮೊತ್ತಕ್ಕೆ ನೀವು ಖರೀದಿ ಮಾಡ್ತಾ ಇದ್ದೀರಾ, ಆ ಖರೀದಿ ಮೊತ್ತ ಇದೆಯಲ್ಲ ಅದು ಈಗಾಗಲೇ ನಾನು ಒಂದ್ಸಲ ಹೇಳಿದ್ದೆ ಗೈಡೆನ್ಸ್ ವ್ಯಾಲ್ಯೂ ಅಂತಂದ್ರೆ ಸರ್ಕಾರದಲ್ಲಿ ದರಪಟ್ಟಿ, ಅದು ಸರ್ಕಾರಕ್ಕೆ ತಿಳಿದಂತೆ ಅಥವಾ ನಿಗದಿಪಡಿಸಿದಂತೆ ಈ ಆಸ್ತಿಗೆ ಯಾವ ಮೌಲ್ಯ ಇರುತ್ತೆ, ಅದಕ್ಕಿಂತ ಹೆಚ್ಚಿದೆಯಾ ಕಡಿಮೆ ಇದೆಯಾ, ಮತ್ತು ಯಾರು ಎಷ್ಟು ಪಾವತಿ ಮಾಡ್ತಾ ಇದ್ದೀರಾ ಆ ತರ, ಮತ್ತು ಯಾವ ಬ್ಯಾಂಕ್ ಖಾತೆಯಿಂದ ಪಾವತಿ ಮಾಡ್ತಾ ಇದ್ದೀರಾ. ಒಮ್ಮೆ ನೀವು ಇದನ್ನ ಫಿಲಪ್ ಮಾಡಿ ಪೇ ಮಾಡಿಬಿಟ್ರೆ ಏನಾಗ್ಬಿಡುತ್ತೆ, ಅದು ನಿಮ್ಮ ನಿಮ್ಮ ಪ್ಯಾನ್ ಅಕೌಂಟ್ ಅಲ್ಲಿ ಹೋಗಿ ಕುತ್ಕೊಳ್ತಾ ಹೋಗುತ್ತೆ. ಇಲ್ಲಿ ನೀವು ಮಾಡುವಂತ ತಪ್ಪುಗಳು ಯಾವ್ದಪ್ಪ ಅಂತಂದ್ರೆ, ನೀವು ಯಾವ ಹಣಕಾಸಿನ ವರ್ಷ ಫೈನಾನ್ಷಿಯಲ್ ಇಯರ್ ಅನ್ನ ಚೂಸ್ ಮಾಡ್ತೀರಾ, ಹಲವು ಬಾರಿ ತಪ್ಪು ಮಾಡ್ತೀರಾ, ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಆಗ್ಬೇಕಾಗತ್ತೆ. ಇನ್ನು ಖರೀದಿದಾರ ಜಾಗದಲ್ಲಿ ಮಾರಾಟಗಾರರು, ಮಾರಾಟಗಾರರಲ್ಲಿ ಖರೀದಿದಾರ ಆಗ್ತೀರಾ, ಅದು ಕೂಡ ಸಮಸ್ಯೆ ಆಗತ್ತೆ. ಮೂರನೇದಾಗಿ ಮೊತ್ತವನ್ನು ನಮೂದಿಸಬೇಕಾದ್ರೆ ಸ್ಪ್ಲಿಟ್ ಇರುವಾಗ ಇಬ್ರು ಇರಬೇಕಾದ್ರೆ, ಉದಾಹರಣೆಗೆ 1 ಕೋಟಿ ನೀವು ಮೊತ್ತಕ್ಕೆ ನೀವು ಖರೀದಿ ಮಾಡಬೇಕಾದ್ರೆ ಇಬ್ರು TDS ಮಾಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು 50-50 ಲಕ್ಷನ ಮೆನ್ಷನ್ ಮಾಡಿ. ಇಬ್ರು 1 ಕೋಟಿ 1 ಕೋಟಿ ಅಂತ ಮೆನ್ಷನ್ ಮಾಡಿದ್ರೆ ಈ ಮಾಹಿತಿ ಹೋಗಿ ಮಾರಾಟಗಾರರ ಪ್ಯಾನ್ ನಂಬಲ್ಲಿ 2 ಕೋಟಿಗೆ ಹೋಗಿ ಕುತ್ಕೊಳ್ಳುತ್ತೆ, ಮತ್ತೆ ಅವ್ರು 2 ಕೋಟಿಗೆ ಲೆಕ್ಕ ಕೊಡ್ಬೇಕಾಗತ್ತೆ. ಇಲ್ಲ ಇದೆಲ್ಲ ತಪ್ಪಾಯ್ತು ಅಂತ ನಾವು ಪ್ರೂವ್ ಮಾಡೋಷ್ಟೊತ್ತಿಗೆ ನಮಗೆ ಬಹಳನೇ ಕಷ್ಟ ಆಗುತ್ತೆ. ಹಾಗಾಗಿ ಮೊತ್ತವನ್ನು ಮೆನ್ಷನ್ ಮಾಡಬೇಕಾದ್ರೆ ಬಹಳ ಹುಷಾರಾಗಿ ಮೆನ್ಷನ್ ಮಾಡಿ. ಸ್ಪ್ಲಿಟ್ ಮಾಡಿದಾಗ ಎಷ್ಟು ಬರುತ್ತೋ ಅಷ್ಟೇ ಮಾಡ್ಕೊಳ್ಳಿ. ಇನ್ನು ಸರ್ ನಾನು 60 ಲಕ್ಷಕ್ಕೆ ತಗೋತಾ ಇದ್ದೀನಿ, ನಾವಿಬ್ಬರಿದ್ದೀವಿ, 30-30 ಲಕ್ಷ ಬರುತ್ತಲ್ವ, ಹಾಗಾಗಿ ನಾವು TDS ಮಾಡಲ್ಲ ಅಂದ್ರೆ ಹಾಗೆ ಕಾನೂನು ಒಪ್ಪೋದಿಲ್ಲ. ಹಾಗಾಗಿ ಒಂದು ಮಾರಾಟದ ಒಟ್ಟು ಮೊತ್ತ 50 ಲಕ್ಷ ದಾಟಿದಾಗ ಅದನ್ನ TDS ಬರುತ್ತೆ. ಇನ್ನು ಬಹಳ ಮುಖ್ಯವಾಗಿ ಅಲ್ಲಿ ಕೊನೆಯದಲ್ಲಿ ಒಂದು ಅಂಶ ಬರುತ್ತೆ, ಇದು ಸರ್ಕಾರದ ಮಾರುಕಟ್ಟೆ ಮೌಲ್ಯಕ್ಕಿಂತ ಜಾಸ್ತಿ ಇದೆಯೇ ಕಡಿಮೆ ಇದೆಯೇ ಅನ್ನೋ ಒಂದು ಕ್ವಶನ್ ಇರುತ್ತೆ. ಅಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆಲ್ರೆಡಿ ನೀವೇನ್ ಗೈಡೆನ್ಸ್ ವ್ಯಾಲ್ಯೂ ಅಂತ ತೆಗೆದುಕೊಂಡಿರ್ತೀರಾ ಅದನ್ನು, ಮತ್ತು ನೀವು ಆಕ್ಚುಲಿ ಪೇ ಮಾಡೋದು ಹಲವಾರು ಬಾರಿ ಜಾಸ್ತಿ ಇರುತ್ತೆ ಅಥವಾ ಎಕ್ಸಾಕ್ಟ್ ಅಮೌಂಟ್ ಅಲ್ಲಿ ತಗೋತಾ ಇರ್ತಾರೆ, ಅಥವಾ ನಾನು ಈಗಾಗಲೇ ಹೇಳಿದಾಗೆ ಸ್ವಲ್ಪ ಕಡಿಮೆ ಇರ್ಬೋದು, ಅದು 10%ಕ್ಕಿಂತ ಕಡಿಮೆ ಇರಬಾರ್ದು. ಆ ಒಂದು ಏನು ಮಾಹಿತಿ ಆಧಾರದ ಮೇಲೆ ನೀವು ಈ ಕ್ವಶನ್ಗೆ ಎಸ್ ಆರ್ ನೋ ಕೊಡಬೇಕಾಗುತ್ತೆ. ಯಾಕೆಂದ್ರೆ ಬೈ ಮಿಸ್ಟೇಕ್ ನೀವು ನೋ ಅಂತ ಕೊಟ್ಟು ಬಿಟ್ರೆ ನಿಮಗೆ ನೋಟಿಸ್ ಬರೋದು ಕಷ್ಟ. ಯಾಕೆಂತಂದ್ರೆ ಅದು ಸೆಲ್ಲರ್ಗೂ ಕಷ್ಟ, ಬೈಯರ್ಗೂ ಕಷ್ಟ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದ್ರೆ ಇದೆಲ್ಲ ಪ್ರಾಸೆಸ್ ಆಗ್ತಾ ಇರೋದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಸಿಸ್ ಮೇಲೆ. ಮನುಷ್ಯರ ಪ್ರಮೇಯ ಇಲ್ಲದೆ ಕಂಪ್ಯೂಟರ್ 24/7 365 days work ಮಾಡಿ ಪ್ರಾಸೆಸ್ ಮಾಡಿ ನಿಮಗೆ ನೋಟಿಸ್ಗಳನ್ನ ಕೊಡ್ತಾ ಹೋಗುತ್ತೆ. ಆದ್ರೆ ಈ ನೋಟಿಸ್ಗಳು ಜನರೇಟ್ ಆಗೋದಕ್ಕೆ ನಿಮಗೆ ಬರೋದಕ್ಕೆ ಸ್ವಲ್ಪ ಕಾಲಾವಕಾಶ ಆಗುತ್ತೆ. ಯಾಕೆಂತಂದ್ರೆ ಪ್ರತಿಯೊಂದು ಆದಾಯ ತೆರಿಗೆ ಲೆಕ್ಕಾಚಾರ ಏಪ್ರಿಲ್ ಇಂದ ಮಾರ್ಚ್ ಆ ಹಣಕಾಸಿನ ವರ್ಷ ಮುಗಿದ ನಂತರ ಒಟ್ಟಾರೆಯಾಗಿ ಅದಕ್ಕೆ ಬಂದಂತಹ ಮಾಹಿತಿನ ಕಲೆ ಹಾಕಿ ಕೂಡಾಕಿ ಅದು ನಿಮಗೆ ಯಾವ ಯಾವ ಅನ್ವಯ ಆಗುವಂತ ನಿಮಗೆ ನೋಟಿಸ್ಗಳನ್ನ ಅದು ಜಾರಿ ಮಾಡುತ್ತೆ. ಇದು ಸ್ವಲ್ಪ ಸಮಯಾವಕಾಶ ಇಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ನೀವು ಆಲ್ರೆಡಿ ತುಂಬಾ ಸಮಯ ಕಳೆದುಕೊಂಡ್ಬಿಟ್ಟಿರ್ತೀರಾ, ಮತ್ತೆ ವಾಪಸ್ ಹೋಗಿ ಇವುಗಳನ್ನೆಲ್ಲ ಸರಿಪಡಿಸೋದು ತುಂಬಾ ಕಷ್ಟಕರ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಈ ಫಿಲಪ್ ಮಾಡುವಂತಹ ಮಾಹಿತಿಗಳು ಸಂಪೂರ್ಣವಾಗಿ ಸರಿಯಾಗಿರಬೇಕು. ಒಮ್ಮೆ ಯೋಚನೆ ಮಾಡಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಮಾಡುವಂಥ ಚಿಕ್ಕ ಚಿಕ್ಕ ತಪ್ಪುಗಳಿಗೆ ನೀವು ಅತಿ ದೊಡ್ಡ ಮೊತ್ತವನ್ನ ದಂಡವನ್ನ ಕಟ್ಟಬೇಕಾಗತ್ತೆ. ಹಾಗಾಗಿ ಬಹಳ ಹುಷಾರಾಗಿ ಈ ರೀತಿಯ ಫಾರ್ಮ್ಗಳನ್ನ ನೀವು ಫಿಲ್ ಮಾಡಬೇಕಾಗತ್ತೆ, ಪಾವತಿ ಮಾಡಬೇಕಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.